ಬಿಜೆಪಿಗಿಂತ ಒಂದು ದಿನ ಮೊದಲೇ ಜೆಡಿಎಸ್ ಧರ್ಮಸ್ಥಳ ಯಾತ್ರೆ. ನಾಡಿದ್ದು ಹಾಸನದಿಂದ ದಳ ಸತ್ಯಯಾತ್ರೆ, ನೇತ್ರಾವತಿಯಿಂದ ಕ್ಷೇತ್ರಕ್ಕೆ ಪಾದಯಾತ್ರೆ. ಡಾಕ್ಟರ್ ಹೆಗಡೆ ಭೇಟಿಯಾಗಿ ಬೆಂಬಲ ನಿಖಿಲ್ ಅವರು ಇದನ್ನು ಹೇಳಿದ್ದಾರೆ. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ, ಷಡ್ಯಂತ್ರ ನಡೀತಾ ಇದೆ ಹಾಗೂ ಸುಳ್ಳು ಆರೋಪ ಮಾಡಲಾಗ್ತಾ ಇದೆ ಅಂತ ಜೆಡಿಎಸ್ ಪಕ್ಷ ಆಗಸ್ಟ್ 31ರ ಭಾನುವಾರ ಧರ್ಮಸ್ಥಳ ಸತ್ಯಯಾತ್ರೆ ಹಮ್ಮಿಕೊಂಡಿದೆ. ಮಿತ್ರ ಪಕ್ಷ ಬಿಜೆಪಿ ಸೆಪ್ಟೆಂಬರ್ 1ರಂದು ಸೋಮವಾರ ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡ ಬೆನ್ನಲ್ಲೇ ಈ ನಿರ್ಧಾರ ಕೈಗೊಂಡಿರುವ ಜೆಡಿಎಸ್ ಪಕ್ಷ ಬಿಜೆಪಿಗಿಂತ ಒಂದು ದಿನ ಮುಂಚಿತವಾಗಿ ಧರ್ಮಸ್ಥಳಕ್ಕೆ ಭೇಟಿ ನೀಡೋಕೆ ನಿರ್ಧರಿಸಿದೆ. ಗುರುವಾರ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ, ಧರ್ಮಸ್ಥಳಕ್ಕೆ ಅಪಮಾನ ಆಗುವ ರೀತಿ ಕೆಲವೊಂದು ಹೆಜ್ಜೆಗಳನ್ನು ಈ ಸರ್ಕಾರ ಇಟ್ಟಿದೆ. ನಾನು ಒಬ್ಬ ಭಕ್ತನಾಗಿ ಹಾಗೂ ನಮ್ಮ ಪಕ್ಷದ ಶಾಸಕರು, ಮಾಜಿ ಶಾಸಕರು, ಮುಖಂಡರು, ಕಾರ್ಯಕರ್ತರು ಭಾನುವಾರ ಧರ್ಮಸ್ಥಳ ಸತ್ಯಯಾತ್ರೆ ಕೈಗೊಂಡು ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆ ಅವರನ್ನ ಭೇಟಿ ಮಾಡಿ ಬೆಂಬಲವನ್ನು ನೀಡ್ತೇವೆ ಅಂತ ಇದೇ ಸಂದರ್ಭದಲ್ಲಿ ಅವ್ರು ಹೇಳಿರೋದು. ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುವವರ ಕಷ್ಟಕ್ಕೆ ಸಿಲುಕ್ತಾರೆ ಅಂತ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಪಿತೂರಿ ಮಾಡಿದವರಿಗೆ ಮಂಜುನಾಥನಿಂದಲೇ ಶಾಸ್ತಿ ಆಗತ್ತೆ ಅಂತ HDK ಕೂಡ ಹೇಳಿದ್ದಾರೆ. ಸೊ ಬಿಜೆಪಿಗರು ಮೊದಲಿಗೆ ಪಾದಯಾತ್ರೆ ಪಾದಯಾತ್ರೆ ಅಂತಿದ್ರು, ಒಂದ್ ರೌಂಡ್ ಅವರು ಈ ರ್ಯಾಲಿ ಮುಖಾಂತರವಾಗಿ ಹೋಗಿ ಬಂದ್ರು. ಈಗ JDSನವರ ಸರದಿ ಕೂಡ ಈಗ ಬಿಜೆಪಿಯವ್ರಿಗಿಂತ ಒಂದಿನ ಮುಂಚೆ ನಾವು ಹೋಗ್ತೀವಿ ಅಂತ ನಿರ್ಧರಿಸಿದ್ದಾರೆ, ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇಲ್ಲೂ ಕೂಡ ರಾಜಕೀಯ ಲಾಭ ಸಹಜವಾಗಿ ಬಯಸಲಾಗ್ತಾ ಇದೆ. ಯಾಕಂದ್ರೆ ಇರೋದು ಕಾಂಗ್ರೆಸ್ ಸರ್ಕಾರ. ಸೊ ಕಾಂಗ್ರೆಸ್ ಸರ್ಕಾರ SIT ತನಿಖೆಗೆ ಆದೇಶಿಸಿದಂಥ ಸಂದರ್ಭದಲ್ಲಿ ಇವರು ಪಾದಯಾತ್ರೆನೂ ಮಾಡಲಿಲ್ಲ, ಎಲ್ಲೂ ಸ್ಟೇಟ್ಮೆಂಟ್ಗಳನ್ನು ಕೊಡಲಿಲ್ಲ, ಬಹಳ ನಾಜೂಕಾಗಿ ತಪ್ಪಿಸ್ಕೊಂಡ್ರು. ಬಟ್ ಈಗ ಯಾವಾಗ ಕೇಸ್ ಉಲ್ಟಾ ಆಗ್ತಿದೆ ಅಂತ ಗೊತ್ತಾಗ್ತಿದ್ದ ಹಾಗೇನೆ ಪಾದಯಾತ್ರೆ ಇನ್ನೊಂದು ಮತ್ತೊಂದು ಅಂತ. ಬಟ್ ಕಾಂಗ್ರೆಸ್ನ ನಿಲುವು ಯಾವುದೇ ತಪ್ಪಿದ್ರು, ಯಾವುದೇ ಸತ್ಯ ಇದ್ರೂ, ಯಾವುದೇ ಸುಳ್ಳಿದ್ರು ಅದೆಲ್ಲವೂ ಕೂಡ ತನಿಖೆ ಮುಖಾಂತರವಾಗಿ ಹೊರಗಡೆ ಬರುತ್ತೆ. ಯಾರೇ ಷಡ್ಯಂತ್ರ ಮಾಡಿದ್ರು ಅದು ಹೊರಗಡೆ ಬರಬೇಕು. ಸೊ ಅದಕ್ಕೆ ನಾವು SIT ತನಿಖೆಗೆ ವಹಿಸ್ತಾ ಇದ್ದೀವಿ ಅಂತ ಹೇಳಿದಾಗ ಎಲ್ಲರೂ ಒಪ್ಕೊಂಡಿದ್ರು. ಸೊ ಈ ವಿಚಾರ ಕೂಡ ರಾಜಕೀಯ ವಲಯದಲ್ಲಿ ರಾಜಕೀಯವಾಗಿ ಸಿಕ್ಕಾಪಟ್ಟೆ ಲೆಕ್ಕಾಚಾರ ಚರ್ಚೆಗಳಾಗ್ತಾ ಇದೆ.